ಅದೇ ಬಡವ್ರಿಗೆ ಕೊಡೋರ್ನಲ್ಲ. ಹಾಂ, ಹಂಗೆ ಇವರೆಲ್ಲ ಮಾಡ್ಯಾರ. ಇವರು ಇವ್ರದ್ದೆಲ್ಲ ಬಾ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ್ಣ ತೆಗಿತೇನೆ.
ಸರ್, ಪಕ್ಷ ಯತ್ನಾಳ್ರನ್ನು
ಸರ್, ಹಂಗಾಗಿ ನೋಟಿಸ್ ಗೀಟಿಸ್ ಕೊಡ್ತಾ ಇಲ್ಲ ಸರ್.
ಹ್ಞೂ
ಹಾಗಾದ್ರೆ ಹಂಗಾಗಿನೇ ಕೊಡ್ತಾ ಇಲ್ಲ ಸರ್ ನೋಟಿಸ್ ಗೀಟಿಸ್.
ನಿಮ್ಮ ನಿಮ್ಮ ಭಯ ಐತೆ ಸರ್ ಅವ್ರಿಗೆ.
ಇಷ್ಟೆಲ್ಲ ಮಾತಾಡಿದ್ರು ಸರ್,
ಹ್ಞೂ
ಅಲ್ಲ ಸರ್,
ಇಷ್ಟೆಲ್ಲ ಮಾತಾಡಿದ್ದೀರ ಸರ್.
ಅದು ತಿಳ್ಕೊಬೇಕು ನೀವು.
ಅಲ್ಲ ಸರ್, ನಿಮ್ಮ ಭಯ ಐತೆ ಹಂಗದ ಸರ್.
ಭಯ ಇದೆ.
ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ.
ಬೈದಲ್ಲಿ ಇಟ್ಟಿದ್ದೀರಿ ಸರ್, ಯಾರು ಬೈದಲ್ಲಿ ಇಟ್ಟಿದ್ದೀರಿ
ಭಯದಲ್ಲಿ ಹಿಡಿಯಬೇಕು ರೀ. ಎಲ್ಲರೂ ಕಳ್ಳರಾದ್ರೆ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರದಾರ ದೇಶ ಉಳ್ದದ. ಮೋದಿಯವ್ರ ಬದಲು ಯಾರಿದ್ರು ಹಿಂದೆ ಎಷ್ಟು ಹಗರಣ ಅದು ಈ ದೇಶನಾಗ. ಕಲ್ಲಿದ್ದಲ ಹಗರಣ, ಟೂ ಜಿ ಹಗರಣ, ಆ ಹಗರಣ, ಈ ಹಗರಣ, ಈ ಒಂದರ ಹಗರಣ ಮೋದಿ ಕಾಲದಾಗ ನೋಡ್ಲಕತ್ತೀನಿ. ಎಂದರೆ ಯಾರು ನೇರವಾಗಿ ಮೋದಿ ಪ್ರ ಬರೇ ಹಂಗೆ ಹಿಂಗೆ ಟೀಕಾ ಮಾಡ್ತಾರೆ. ಮೋದಿಯವ್ರ ಭ್ರಷ್ಟಾಚಾರ ಅದಾರ್ಥ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗೆ ರೈತನ. ಅವ್ರು ಅದಾರ್ಥ ದೇಶ ಉಳ್ದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕಲ ಕೆಲಸ ಮಾಡೋದಿಲ್ಲ ನಾವು. ಅದೇ ಬಡವ್ರಿಗೆ ಕೊಡೋರ್ನಲ್ಲ. ಹಾಂ, ಹಂಗೆ ಇವರೆಲ್ಲ ಮಾಡ್ಯಾರ. ಇವರು ಇವ್ರದ್ದೆಲ್ಲ ಬಾ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ್ಣ ತೆಗಿತೇನೆ.
ಸರ್, ಪಕ್ಷ ಯತ್ನಾಳ್ರನ್ನು.
ಸರ್, ಹಂಗಾಗಿ ನೋಟಿಸ್ ಗೀಟಿಸ್ ಕೊಡ್ತಾ ಇಲ್ಲ ಸರ್.
ಹ್ಞೂ
ಹಾಗಾದ್ರೆ ಹಂಗಾಗಿನೇ ಕೊಡ್ತಾ ಇಲ್ಲ ಸರ್ ನೋಟಿಸ್ ಗೀಟಿಸ್.
ನಿಮ್ಮ ನಿಮ್ಮ ಭಯ ಐತೆ ಸರ್ ಅವ್ರಿಗೆ.
ಇಷ್ಟೆಲ್ಲ ಮಾತಾಡಿದ್ರು ಸರ್,
ಹ್ಞೂ
ಅಲ್ಲ ಸರ್,
ಇಷ್ಟೆಲ್ಲ ಮಾತಾಡಿದ್ದೀರ ಸರ್.
ಅದು ತಿಳ್ಕೊಬೇಕು ನೀವು.
ಅಲ್ಲ ಸರ್, ನಿಮ್ಮ ಭಯ ಐತೆ ಹಂಗದ ಸರ್.
ಭಯ ಇದೆ.
ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ.
ಬೈದಲ್ಲಿ ಇಟ್ಟಿದ್ದೀರಿ ಸರ್, ಯಾರು ಬೈದಲ್ಲಿ ಇಟ್ಟಿದ್ದೀರಿ.
ಭಯದಲ್ಲಿ ಹಿಡಿಯಬೇಕು ರೀ. ಎಲ್ಲರೂ ಕಳ್ಳರಾದ್ರೆ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರದಾರ ದೇಶ ಉಳ್ದದ. ಮೋದಿಯವ್ರ ಬದಲು ಯಾರಿದ್ರು ಹಿಂದೆ ಎಷ್ಟು ಹಗರಣ ಅದು ಈ ದೇಶನಾಗ. ಕಲ್ಲಿದ್ದಲ ಹಗರಣ, ಟೂ ಜಿ ಹಗರಣ, ಆ ಹಗರಣ, ಈ ಹಗರಣ, ಈ ಒಂದರ ಹಗರಣ ಮೋದಿ ಕಾಲದಾಗ ನೋಡ್ಲಕತ್ತೀನಿ. ಎಂದರೆ ಯಾರು ನೇರವಾಗಿ ಮೋದಿ ಪ್ರ ಬರೇ ಹಂಗೆ ಹಿಂಗೆ ಟೀಕಾ ಮಾಡ್ತಾರೆ. ಮೋದಿಯವ್ರ ಭ್ರಷ್ಟಾಚಾರ ಅದಾರ್ಥ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗೆ ರೈತನ. ಅವ್ರು ಅದಾರ್ಥ ದೇಶ ಉಳ್ದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕಲ ಕೆಲಸ ಮಾಡೋದಿಲ್ಲ ನಾವು.